ಎಲ್ಲರಿಗೂ ಜೈ ಜಿನೇಂದ್ರ. ಚತ್ತಾರಿ ಮಂಗಲಂ, ಅರಿಹಂತ ಮಂಗಲಂ, ಸಿದ್ಧ ಮಂಗಲಂ, ಸಾಹು ಮಂಗಲಂ, ಕೇವಲಿ ಪನ್ನತು ಧಮ್ಮೋ ಮಂಗಲಂ. ಚತ್ತಾರಿ ಲೋಗುತ್ತಮಃ, ಅರಿಹಂತ ಲೋಗುತ್ತಮಃ, ಸಿದ್ಧ ಲೋಗುತ್ತಮಃ, ಸಾಹು ಲೋಗುತ್ತಮಃ, ಕೇವಲಿ ಪನ್ನತೋ ಧಮ್ಮೋ ಲೋಗುತ್ತಮಃ. ಚತ್ತಾರಿ ಶರಣಂ ಪವಜ್ಜಾಮಿ, ಅರಿಹಂತ ಶರಣಂ ಪವಜ್ಜಾಮಿ, ಸಿದ್ಧ ಶರಣಂ ಪವಜ್ಜಾಮಿ, ಸಾಹು ಶರಣಂ ಪವಜ್ಜಾಮಿ, ಕೇವಲಿ ಪನ್ನತೋ ಶರಣಂ ಪವಜ್ಜಾಮಿ. ಎಲ್ಲರಿಗೂ ಜೈ ಜಿನೇಂದ್ರ. ನಾವು ಇವತ್ತು ಪ್ರಸ್ತುತ ಜೈನ ಧರ್ಮಕ್ಕೆ ಮಹತ್ವವನ್ನು ಹೇಳುತ್ತೇವೆ. ನಮ್ಮ ಜೈನ ಧರ್ಮದಲ್ಲಿ ಪ್ರಮುಖವಾಗಿ ನಾವು ಅಹಿಂಸೆ ತತ್ವವನ್ನು ಹೆಚ್ಚಾಗಿ ಪಾಲಿಸುತ್ತೇವೆ. ಪ್ರತಿಯೊಂದು ಜೀವಿಗೆ ಕೂಡ ತನ್ನದೇ ಆದ ಸ್ವತಂತ್ರ ಇರುತ್ತದೆ. ನಾವು ಹೇಗೆ ಮನುಷ್ಯರು ಬದುಕು ಜೀವನ ನಡೆಸುತ್ತೇವೆ, ಅದೇ ರೀತಿ ಪ್ರಾಣಿ ಪಕ್ಷಿಗಳಿಗೂ ಕೂಡ ಅದರದ್ದೇ ಆದ ಜೀವನ ಇರುತ್ತದೆ. ಅದರ ಪ್ರಕಾರ ನಾವು ಯಾವ ಜೀವಿಗೂ ಕೂಡ ಹಿಂಸೆ ಮಾಡಬಾರದೆಂದು ನಮ್ಮ 24 ತೀರ್ಥಂಕರರು ಹೇಳಿದ್ದಾರೆ. ಎರಡನೇದು ಸತ್ಯ. ನಾವು ನಮ್ಮ ಜೈನ ಧರ್ಮದಲ್ಲಿ ಸತ್ಯಕ್ಕೆ ಬಹಳ ಪ್ರಾಮುಖ್ಯತೆ ನೀಡುತ್ತೇವೆ. ನಾವು ಯಾವಾಗಲೂ ಸತ್ಯವನ್ನು ನುಡಿಯುತ್ತೇವೆ. ನಾವು ಒಂದು ಸುಳ್ಳು ಕೂಡ ಯಾವಾಗೂ ಹೇಳುವುದಿಲ್ಲ. ನಮ್ಮ ಜೈನ ಧರ್ಮದ ಮುಖ್ಯ ತತ್ವವು ಕೂಡ ಒಂದು ಸತ್ಯವಾಗಿದೆ. ಪರಿಸರ ಸಂರಕ್ಷಣೆ. ನಮ್ಮ ಜೈನ ಧರ್ಮದಲ್ಲಿ ಪರಿಸರಕ್ಕೆ ನಾವು ಬಹಳ ಮಹತ್ವ ಕೊಡುತ್ತೇವೆ. ನಮ್ಮ ಮುನಿ ಮಹಾರಾಜರು ನಮ್ಮ ಪರಿಸರ ಸಂರಕ್ಷಣೆ ಮಾಡುವುದರಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಅದೇ ರೀತಿ ನಾವು ಪ್ರಾಣಿ ಪಕ್ಷಿಗಳಿಗೆ ಹೇಗೆ ತಮ್ಮದೇ ಆದ ಸ್ವತಂತ್ರ ಬದುಕಲು ನಾವು ಪೋಷಿಸುತ್ತೇವೆ, ಅದೇ ರೀತಿ ಮರಗಳಿಗೂ ಕೂಡ ಅಷ್ಟೇ ರೀತಿ ನಮ್ಮ ಜೈನ ಧರ್ಮದಲ್ಲಿ ಮಹತ್ವವಿದೆ. ಆತ್ಮಶುದ್ಧಿ. ನಾವು ಹೊರಗೆ ಎಷ್ಟು ಶುದ್ಧ ಇರುತ್ತೇವೆ, ನಮ್ಮ ಬಸ್ತಿಯಲ್ಲಿ ಹೋದಾಗ ಆತ್ಮಶುದ್ಧಿಯಿಂದ ನಾವು ಪೂಜೆಯನ್ನು ಮಾಡಿದರೆ ಅದರಂತೆ ನಾವು ನಮ್ಮ ಜೈನ ಧರ್ಮದಲ್ಲಿ ಆತ್ಮಶುದ್ಧಿ ಎನ್ನುವುದು ಬಹಳ. ಸರಳ ಜೀವನ ಶೈಲಿ. ನಮ್ಮ ಜೈನ ಧರ್ಮದಲ್ಲಿ ಎಲ್ಲರನ್ನೂ ನೀವು ನೋಡಬಹುದು, ಬಹಳ ಸರಳ ಜೀವನ ಶೈಲಿಯಿಂದ ನಡೆದುಕೊಳ್ಳುತ್ತಾರೆ. ಸಮಾಜದಲ್ಲಿ ಶಾಂತಿ. ಬೇರೆ ಬೇರೆ ಜಾತಿಯವರ ಥರ ನಮ್ಮ ಜೈನ ಸಮಾಜದಲ್ಲಿ ಜಗಳ ತೊಂದರೆಗಳು ಯಾವುದೇ ರೀತಿ ಇರುವುದಿಲ್ಲ. ನಾವು ಸಮಾಧಾನಕರವಾಗಿ ನಮ್ಮ ಸೌಲಭ್ಯಗಳನ್ನು ದೊರಕುತ್ತೇವೆ. ಆರೋಗ್ಯಕರ ಆಹಾರ ಪದ್ಧತಿ. ನಮ್ಮ ಜೈನ ಧರ್ಮದಲ್ಲಿ ಆಯುರ್ವೇದಿಕ ಮುಖಾಂತರ ನಾವು ನಮ್ಮ ಮುನಿಗಳಿಗೂ ಕೂಡ ಆರೋಗ್ಯವನ್ನು ಚೆನ್ನಾಗಿ ನೋಡಿಕೊಂಡು ನಮ್ಮ ಜೈನ ಧರ್ಮವನ್ನು ಕಾಪಾಡಿಕೊಳ್ಳುತ್ತೇವೆ. ಪ್ರಸ್ತುತ ಕಾಲಕ್ಕೆ ನಮ್ಮ ಜೈನ ಧರ್ಮದಿಂದ ಅಲ್ಪಸಂಖ್ಯಾತ ಧರ್ಮ ಸ್ಥಾನ ಮಾನ ದೊರೆತಿದೆ. ಭಾರತ ಸರ್ಕಾರವು ಜೈನ ಧರ್ಮವನ್ನು ಅಲ್ಪಸಂಖ್ಯಾತರ ಧರ್ಮನಾಗಿ ಘೋಷಿಸುತ್ತಿದೆ. ಇದರ ಮೂಲಕ ಜೈನ ಸಮುದಾಯಕ್ಕೆ ವಿಶೇಷ ಸೌಲಭ್ಯಗಳು ದೊರೆತಿವೆ. ಮೊದಲನೇದಾಗಿ ಶಿಕ್ಷಣ ಸಹಾಯಧನ. ಜೈನ ವಿದ್ಯಾರ್ಥಿಗಳಿಗೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳಿಂದ ವಿದ್ಯಾರ್ಥಿಗಳಿಗೆ ಫ್ರೀ ಶುಲ್ಕ ನೀಡಿ ಶಿಕ್ಷಣ ಸಹಾಯ ಯೋಜನೆಗಳನ್ನು ಲಭ್ಯವಿದೆ. ಧಾರ್ಮಿಕ ಸ್ಥಳಗಳ ಸಂರಕ್ಷಣೆ, ಜೈನ ಬಸದಿಗಳು, ದೇವಸ್ಥಾನಗಳು ಮತ್ತು ಪುರಾತನ ಸ್ಮಾರಕಗಳನ್ನು ಸಂರಕ್ಷಿಸಿ ಸರ್ಕಾರದಿಂದ ಅನುದಾನ ದೊರಕುತ್ತಿವೆ. ಆರ್ಥಿಕ ಅಥವಾ ಸಾಮಾಜಿಕ ಅಭಿವೃದ್ಧಿ ಯೋಜನೆ, ಅಲ್ಪಸಂಖ್ಯಾತರ ಅಭಿವೃದ್ಧಿಗಾಗಿ ರೂಪಿಸಲಾದ ವಿವಿಧ ಯೋಜನೆಗಳಲ್ಲಿ ಜೈನ ಸಮುದಾಯವು ಭಾಗಿಯಾಗಿ ಬಹುದಿನದಿಂದ ನಮ್ಮ ಜೈನ ಧರ್ಮಕ್ಕೆ ಸರ್ಕಾರದಿಂದ ಸವಲತ್ತುಗಳು ದೊರಕುತ್ತಿವೆ. ನಮ್ಮ ಸಂವಿಧಾನದಲ್ಲಿ ಕೂಡ ನಮ್ಮ ಜೈನ ಧರ್ಮಗಳನ್ನು ತತ್ವಗಳನ್ನು ಪಾಲಿಸಿ ಅದೇ ರೀತಿ ನಾವು ಜೈನರು ಎಲ್ಲರೂ ವಿಶ್ವವೇ ಜೈನ ಎಂದು ಹೇಳುತ್ತಿದ್ದಾರೆ. ನಮ್ಮ ಜೈನ ಧರ್ಮದಲ್ಲಿ ಸೂರ್ಯ ಅಸ್ತವಾಗುಕ್ಕಿಂತ ಮೊದಲು ಭೋಜನ ಮಾಡಿದರೆ ಅದು ಬಹಳ ಸರಳ ಎಂದು ಹಿಂದಿನ ಮಹಾರಾಜರು ಹೇಳಿದ್ದಾರೆ. ಅದೇ ರೀತಿ ಈಗಿನ ದಿನದಲ್ಲಿ ವಿಜ್ಞಾನ ಪ್ರಕಾರ ಸೂರ್ಯ ಅಸ್ತಕ್ಕಿಂತ ಭೋಜನ ಮಾಡಿದರೆ ಸುಲಭ ಎಂದು ಈಗಿನ ವಿಜ್ಞಾನಿಗಳು ಹೇಳಿದ್ದಾರೆ. ಅದೇ ರೀತಿ ನಮ್ಮ ಜೈನ ಧರ್ಮದಲ್ಲಿ ಎಷ್ಟೋ ಹಿಂದೆ ಹೇಳಿ ನಮ್ಮ ಜೈನ ಧರ್ಮವನ್ನು ಸಂರಕ್ಷಿಸುತ್ತಿದ್ದಾರೆ. 24 ತೀರ್ಥಂಕರು ಎಲ್ಲರೂ ನಮಗೆ ಜೈನ ಧರ್ಮ ಬೋಧನೆ ಮಾಡಿ ತಾವು ಮೋಕ್ಷ ಗಳಿಸಿದ್ದಾರೆ. ನಮ್ಮ ಜೈನ ಧರ್ಮದಲ್ಲಿ ಬೇರೆ ಜಾತಿಯವರನ್ನು ಎಂದು ಕೀಳಮಟ್ಟಾಗಿ ನೋಡಬಾರದೆಂದು ಕೂಡ ಹೇಳಿದ್ದಾರೆ. ಎಲ್ಲರೂ ಶ್ರೇಷ್ಠ ಎಂದು ಹೇಳಿದ್ದಾರೆ. ಯಾರಿಗೂ ಹಿಂಸೆ ಮಾಡಬೇಡಿ ಎಂದು ಕೂಡ ಹೇಳಿದ್ದಾರೆ. ನಮ್ಮ ಜೈನ ಧರ್ಮದ ಮುನಿಗಳಿಗೆ ಬಹಳ ಪ್ರಮುಖ ಸ್ಥಾನಮಾನ ಕೊಟ್ಟು ನಾವು ನಮ್ಮ ಜೈನ ಧರ್ಮವನ್ನು ಸ್ವೀಕರಿಸುತ್ತಿದ್ದೇವೆ. ಒಂದು ವೇಳೆ ನಮ್ಮ ಜೈನ ಮುನಿಗಳು ಮೊದಲಿಗೆ ಶಿಖರಜಿ ಯಾತ್ರೆ ಮಾಡುವಾಗ ಅಲ್ಲಿನ ಜನ ಬೇರೆ ದೃಷ್ಟಿಯಿಂದ ನೋಡಿ ಅವರಿಗೆ ಕಲ್ಲು ಎಸೆಯುತ್ತಿದ್ದರು. ಅದನ್ನು ನಾವು ಜೈನರು ಎಲ್ಲರೂ ಒಗ್ಗಟ್ಟು ಸೇರಿ ನಮ್ಮ ಜೈನ ಧರ್ಮದ ಮುನಿಗಳಿಗೆ ರಕ್ಷಣೆ ನೀಡಬೇಕೆಂದು ಸರ್ಕಾರಕ್ಕೆ ಹೇಳಿದಾಗ ಅವರು ನಮ್ಮ ಜೈನ ಮುನಿಗಳಿಗೆ ಸಂರಕ್ಷಣೆ ನೀಡಲು ಅಧಿಕಾರಿಗಳಿಗೆ ಹೇಳಿದ್ದಾರೆ. ಅದೇ ರೀತಿ ನಮ್ಮ ಜೈನ ಧರ್ಮದ ಮುನಿಗಳು ನಮ್ಮ ಜೈನ ಧರ್ಮದ ಮುನಿಗಳಿಗೆ ಬಹಳ ಪ್ರಸ್ತುತ ಸ್ಥಾನಮಾನ ಕೊಟ್ಟು ಅದೇ ರೀತಿ ನಮ್ಮ ಜೈನ ಧರ್ಮವನ್ನು ರಕ್ಷಣೆ ಮಾಡಬೇಕೆಂದು ಕೂಡ ಹೇಳಿದ್ದೇವೆ. ನಾವು ಮೊದಲಿಗೆ ಎಲ್ಲರನ್ನು ಸ್ವೀಕರಿಸಿ ಜೈನ ಧರ್ಮವನ್ನು ಸ್ವೀಕಾರ ಮಾಡಬೇಕು. ನಾವು ನಮ್ಮ ಮನೆಯಲ್ಲಿ ಹೇಗೆ ಶುದ್ಧವಾಗಿರುತ್ತೇವೆ, ಬಸದಿಯಲ್ಲಿ ಕೂಡ ಅಷ್ಟೇ ಶುದ್ಧವಾಗಿರಬೇಕೆಂದು ನಮ್ಮ ಮನೆತನದ ಹಾಗೂ ನಮ್ಮ ಜೈನ ಧರ್ಮದ ಸಂಸ್ಕಾರವಿದೆ.
ಅಭಿಷೇಕ್.
ನಾವು ಬೇರೆಯವರನ್ನು ಎಂದಿಗೂ ನಿಂದಿಸಬಾರದು. ಇದೇ ಮೊದಲ ನಮ್ಮ ಜೈನ ಧರ್ಮದ ತತ್ವ ಕೂಡ. ನಮ್ಮ ಮುನಿಗಳಿಗೆ ನಾವು ಮನೆಯವರನ್ನು ಹೇಗೆ ಗೌರವಿಸುತ್ತೇವೆ, ಅದೇ ರೀತಿ ನಮ್ಮ ಮುನಿಗಳಿಗೆ ಮತ್ತು ಮಾತಾಜಿಗಳಿಗೆ ಅದೇ ರೀತಿ ಗೌರವಿಸಬೇಕು. ಮುನಿಗಳು ಪಾದಯಾತ್ರೆ ಮಾಡುವಾಗ ಅವರ ಜೊತೆ ಎಲ್ಲ ಜೈನ ಶ್ರಾವಕರು ಕೂಡ ಅವರ ಜೊತೆ ಹೋಗಿ ಅವರ ವಿಹಾರದಲ್ಲಿ ಜೈನ ಧರ್ಮದ ಶ್ರಾವಕ ಶ್ರಾವಕಿಯರು ತೊಡಗಬೇಕಾಗಿ ವಿನಂತಿ. ನಮ್ಮ ಜೈನ ಧರ್ಮದವರು ಭಾರತ ಸರ್ಕಾರಕ್ಕೆ ಅತಿ ಹೆಚ್ಚಾಗಿ ಟ್ಯಾಕ್ಸ್ ತುಂಬುತ್ತಿದ್ದಾರೆ. ಇದು ನನಗೆ ಹೆಮ್ಮೆಯ ಅನಿಸುತ್ತದೆ. ನಾವು ಜೈನರು ಎಲ್ಲರೂ ಶ್ರೀಮಂತರು ಇದ್ದೇವೆ. ಆದರೆ ನಾವು ದಿನಾಲೂ ಬಸ್ತಿಗೆ ಹೋದರೆ ನಮ್ಮ ಜೈನ ಧರ್ಮವನ್ನು ಅಭಿವೃದ್ಧಿ ಮಾಡಿಸಲು ಒಂದು ಪ್ರಮುಖ ಪಾತ್ರವನ್ನು ವಹಿಸುತ್ತೇವೆ.
ಮತ್ತು ಜೈನ ಧರ್ಮದ ಇತಿಹಾಸ ಕೇಳುತ್ತಿದ್ದರೆ ನನಗೆ ಬಹಳ ಹೆಮ್ಮೆ ಅನಿಸುತ್ತದೆ. ಎಲ್ಲ ಜಾತಿಗಳಿಗಿಂತ ನಮ್ಮ ಜೈನ ಧರ್ಮದ ಇತಿಹಾಸ ಶ್ರೇಷ್ಠ ಎನಿಸುತ್ತದೆ. ಪ್ರತಿಯೊಬ್ಬ ಮನುಷ್ಯನಲ್ಲಿ ನಾನು ಜೈನ ಎಂದು ಹೇಳಲು ಹೆಮ್ಮೆ ಅನಿಸುತ್ತದೆ. ಮತ್ತು ಪ್ರತಿಯೊಬ್ಬ ಮನುಷ್ಯನಲ್ಲೂ ನಾವು ಮಾಡುವ ದಿನ ಬಸದಿಯಲ್ಲಿ ದರ್ಶನ ಮಾಡಬೇಕು ಮತ್ತು ದೇವ ಪೂಜೆ ಎಲ್ಲ ಮಾಡಿ ನಮ್ಮ ಜೈನ ಧರ್ಮದ ತತ್ವಗಳನ್ನು ಮೊದಲಿಗೆ ಪಾಲಿಸಬೇಕು. ಎಲ್ಲರೂ ಜೈನ ಧರ್ಮದ ಪೂಜೆಗಳನ್ನು ಪಾಲಿಸಿ ಅದರ ತತ್ವಗಳನ್ನು ಪಾಲಿಸಿ ನಮ್ಮ ಜೈನ ಧರ್ಮವನ್ನು ಇನ್ನೂ ಹೆಚ್ಚಾಗಿ ಬೆಳೆಸಬೇಕು. 24 ತೀರ್ಥಂಕರರು ನಮ್ಮ ಜೈನ ಧರ್ಮವನ್ನು ಪ್ರತಿಪಾದಿಸಿ ಮೋಕ್ಷ ಗಳಿಸಿದ್ದಾರೆ. ನಾವು ನಮ್ಮ ಜೈನ ಧರ್ಮದಲ್ಲಿ ಹುಟ್ಟಿದ್ದೇವೆ ಅಂದರೆ ನಮ್ಮ ಜೈನ ಧರ್ಮದ ಎಲ್ಲ ಬೋಧನೆಗಳನ್ನು ಪಾಲಿಸಿದ್ದರೆ ಮಾತ್ರ ಜೈನ ಧರ್ಮದಲ್ಲಿ ಹುಟ್ಟಿದ್ದಕ್ಕೆ ಒಂದು ಯಶಸ್ಸು ಆಗುತ್ತದೆ. ಪ್ರತಿಯೊಬ್ಬ ಮನುಷ್ಯನು ಜೈನರು ಮಾಂಸವನ್ನು ತ್ಯಾಗ ಮಾಡಬೇಕು, ಮದ್ಯವನ್ನು ತ್ಯಾಗ ಮಾಡಬೇಕು ಮತ್ತು ರಾತ್ರಿ ಭೋಜನ ಮಾಡಬೇಕು. ಇವು ಇವು ರಾತ್ರಿ ಭೋಜನ ಮಾಡಬಾರದು. ಪ್ರತಿಯೊಬ್ಬ ಮನುಷ್ಯನಲ್ಲಿ ತಾನು ಇರಬೇಕಾದ ಜೈನ ಧರ್ಮದ ತತ್ವಗಳು ಇರಬೇಕು. ರಾತ್ರಿ ಭೋಜನ ತ್ಯಾಗ ಮಾಡುವುದರಿಂದ ನಮ್ಮ ದೇಹಕ್ಕೆ ಕೂಡ ಆರೋಗ್ಯವಾಗಿರುತ್ತದೆ ಮತ್ತು ಜೈನ ಧರ್ಮದ ತತ್ವ ಕೂಡ ಪಾಲಿಸಿದಂತೆ ಆಗುತ್ತದೆ. ಈ ವರ್ತಮಾನ ಕಾಲದಲ್ಲಿ ವರ್ಧಮಾನರ ಸಂದೇಶಗಳನ್ನು ಪಾಲಿಸಿ ನಮ್ಮ ಜೈನ ಧರ್ಮವನ್ನು ಎತ್ತಿ ಹಿಡಿಯಬೇಕಾಗಿ ನನ್ನಲ್ಲಿ ವಿನಂತಿ.
ಸಾಗರ್.
ಎಲ್ಲರಿಗೂ ಜೈ ಜಿನೇಂದ್ರ.